ಮಂಡ್ಯ ಜನರಿಗೆ ಏಪ್ರಿಲ್ ಫೂಲ್ ಮಾಡಿದ್ರ ಶಿವರಾಮೇಗೌಡರು...! ಮಂಡ್ಯ ಸಂಸದ ಮಾಡಿದ್ರ ಕಾಮಿಡಿ...! ಅಂಬರೀಶ್ ಅವರನ್ನ ಸೋಲ್ಸಿದ್ದು ಶಿವರಾಮೇಗೌಡ ಅವರಂತೆ...! ಹತಾಶೆಯಿಂದ ಕಂಗೆಟ್ಟರ ಜೆಡಿಎಸ್ ನಾಯಕ...! ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಹಾಗೂ ಸುಮಲತಾ ಅವರ ನಡುವೆ ಭಾರಿ ಪೈಪೋಟಿ ಏರ್ಪಟ್ಟಿದೆ. ಸುಮಲತಾ ಅವರಿಗೆ ಸಿಗ್ತಿರುವಂತ ಪ್ರಚಾರನ ನೋಡಿ ಶಿವರಾಮೇಗೌಡರು ಹತಾಶರಾಗಿದ್ದಾರಾ ಅಂತ ಜನಗಳು ಕೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಶಿವರಾಮೇಗೌಡ ಅವರು ಹೇಳಿಕೆ ನೀಡಿದ್ದಾರೆ. ಸುಮಲತಾ ಅವರು ಹುಚ್ಚೇಗೌಡರು ಸೊಸೆ, ಆದ್ರೆ ಮಂಡ್ಯ ಗೌಡ್ತಿ ಅಲ್ಲ. ಅಂಬರೀಷ್ನ ಕರ್ಕ ಬಂದಿದ್ದು ನಾನೇ, ಸೋಲ್ಸಿದ್ದು ನಾನೇ, ಮಂಡ್ಯದಲ್ಲಿ ಚುನಾವಣೆನೂ ಬೇಡ ಏನೂ ಬೇಡ ಅಂತ ರಮ್ಯಾನ ಓಡೋಗಾಗೆ ಮಾಡಿದ್ದು ನಾನೇ ಅಂತ ಶಿವರಾಮೇಗೌಡರು ಹೇಳಿದ್ದಾರೆ. ಈ ಹೇಳಿಕೆಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿ ಟ್ರಾಲ್ ಆಗಿದೆ. ಅಂಬರೀಷ್ ಅವ್ರು ಬದುಕಿದ್ದಾಗ ಚುನಾವಣೆ ಬಂತು ಅಂದ ತಕ್ಷಣ ಓಡೋಗವ್ರ ಕಾಲು ಬೀಳ್ತಿದ್ರು ಶಿವರಾಮೇಗೌಡ ಅವರು, ಅವ್ರ ಆಶೀರ್ವಾದ ಬೇಕಿತ್ತು. ಆದ್ರೆ ಅವ್ರು ತೀರೋದ್ರು ಅಂತಿದ್ದಂಗೆ ಅವ್ರ ಕುಟುಂಬದ ವಿರುದ್ಧನೇ ಈಗೆಲ್ಲ ಹಾರಾಡ್ತಾ ಇದ್ದಾರೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಶಿವರಾಮೇಗೌಡ ಅವ್ರು ಹೇಳೋದು ಎಷ್ಟು ಸತ್ಯ? ನಿಜವಾಗ್ಲೂ ಇವರು ಹತಾಶೆಯಿಂದ ಕಂಗೆಟ್ಟಿದ್ದಾರಾ ಅಥವಾ ಅವ್ರು ಹೇಳೋದ್ರಲ್ಲಿ ಸತ್ಯನಾ? ಇದನ್ನೆಲ್ಲ ಸಾಕ್ಷಿ ಸಮೇತ ಪ್ರೂವ್ ಮಾಡೋರು ಯಾರು? ಶಿವರಾಮೇಗೌಡ ಅವರ ಹೇಳಿಕೆನ ನೋಡಿ ಅಂಬಿ ಅಭಿಮಾನಿಗಳು ಸಂಸದರ ಏಪ್ರಿಲ್ ಫುಲ್ ಮಾಡ್ತಿದ್ದಾರೆ, ಸಂಸದರು ಕಾಮಿಡಿ ಮಾಡ್ತಿದ್ದಾರೆ ಅಂತ ನಗ್ತಾ ಇದ್ದಾರೆ. ತಮ್ಮ ಹೇಳಿಕೆನ ಶಿವರಾಮೇಗೌಡ ಅವರು ಹೇಗೆ ಸಮರ್ಥಿಸ್ಕೊಳ್ತಾರೆ ಅದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಶಿವರಾಮೇಗೌಡ ಅವರು ಹೇಳ್ತಿದ್ದಾರೆ ನಾಗಮಂಗಲದ ಗಂಡು ನಂದೇ ಹವಾ ಈ ಮಂಡ್ಯದಲ್ಲಿ ಅಂತ. ನೋಡೋಣ, ಅಂಬರೀಷ್ ಅಭಿಮಾನಿಗಳು ಇನ್ನೂ ಎಷ್ಟೆಷ್ಟು ಫೋಟೋಗಳನ್ನ ವೈರಲ್ ಮಾಡ್ತಾರೆ, ಶಿವರಾಮೇಗೌಡ ಅವರು ಅವರ ಹೇಳಿಕೆಗೆ ಸಂಬಂಧಪಟ್ಟಂಗೆ ಎಷ್ಟು ಫೋಟೋಗಳನ್ನ ಹಾಕ್ತಾರೆ, ಎಷ್ಟು ಸಾಕ್ಷಿಗಳನ್ನ ನೀಡ್ತಾರೆ, ಇದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮಂಡ್ಯ ಜನರಿಗೆ ಏಪ್ರಿಲ್ ಫೂಲ್ ಮಾಡಿದ್ರ ಶಿವರಾಮೇಗೌಡರು...! ಮಂಡ್ಯ ಸಂಸದ ಮಾಡಿದ್ರ ಕಾಮಿಡಿ...! ಅಂಬರೀಶ್ ಅವರನ್ನ ಸೋಲ್ಸಿದ್ದು ಶಿವರಾಮೇಗೌಡ ಅವರಂತೆ...! ಹತಾಶೆಯಿಂದ ಕಂಗೆಟ್ಟರ ಜೆಡಿಎಸ್ ನಾಯಕ...!